ಶ್ರೀ ಗುರುಭ್ಯೋ ನಮಃ. ಸಾಯಿ ಸದ್ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀ ಗುರುರಾಜ. ನನ್ನ ಚಾನಲ್ ಹೆಸರು sri sai guru jyotishya. ಇವತ್ತು ನಾವು ಒಂದು ವಿಚಾರವನ್ನು ಮಾತಾಡೋಣ. ಅದು ಹೇಗೆಂದರೆ, ಎಲ್ಲರ ಮನೆಯಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚಿನ ಒತ್ತು ಕೊಡ್ತಾರೆ. ನಮ್ಮ ಮಕ್ಕಳು ಅತಿ ಉನ್ನತ ವ್ಯಾಸಂಗ ಆಗಬೇಕು, ಓದಿನಲ್ಲಿ ರ್ಯಾಂಕ್ ಸ್ಟೂಡೆಂಟ್ ಆಗಬೇಕು, ಹಾಗೂ ಜ್ಞಾಪಕ ಶಕ್ತಿಗೆ ಹೆಚ್ಚಿಗೆ ಇರಬೇಕು. ಈ ರೀತಿ ಎಲ್ಲವನ್ನು ಎಲ್ಲ ತಂದೆಗೆ ತಾಯಿಗಳು ವಿಚಾರ ಮಾಡುವಂಥದ್ದು. ಆದರೆ ಕೆಲವು ಮಕ್ಕಳಲ್ಲಿ, ಅಂದರೆ ಎಷ್ಟೋ ಜನ ಮಕ್ಕಳಲ್ಲಿ ಓದಿದ್ದು ತಲೆಗೆ ಹತ್ತುವುದಿಲ್ಲ, ಹಾಗೂ ಮಕ್ಕಳು ಬಹಳ ಮೌನವಾಗಿರುವಂಥದ್ದು, ವಿದ್ಯೆದ ಮೇಲೆ ಗಮನವೇ ಇರುವುದಿಲ್ಲ ಮತ್ತು ಎಷ್ಟೇ ಓದಿದರೂ ತಲೆಗೆ ಹತ್ತುವುದಿಲ್ಲ. ಮತ್ತು ಕೆಲವರಿಗೆ ಸಾಕಷ್ಟು ಜಾಣರಿರ್ತಾರೆ, ಓದಿನ ಕಡೆಗೆ ಹೆಚ್ಚಿನ ಹೆಚ್ಚಿನ ಗಮನ ಕೊಡುತ್ತಾರೆ. ಆದರೆ ಅವರು ಓದಿದ್ದು ಈ ಪರೀಕ್ಷಾ ಸಮಯದಲ್ಲಿ ನೆನಪಿಗೆ ಬರುವುದಿಲ್ಲ. ಇವೆಲ್ಲವೂ ಇತ್ತೀ ಇತ್ತೀಚಿನ ದಿನಗಳಲ್ಲಿ ಸರ್ವೇ ಸಾಮಾನ್ಯ ಆಗಿದೆ. ಇದರಿಂದ ಕೆಲವು ತಂದೆ ತಾಯಿಗಳಿಗೆ ಮಾನಸಿಕ ಹಿಂಸೆ ಹಾಗೂ ನೋವುಂಟಾಗುತ್ತದೆ. ಇದರಿಂದ ಕೆಲವು ಮಕ್ಕಳನ್ನು ಬೇರೆ ಬೇರೆ ಊರಿನಲ್ಲಿರುವಂಥ ಸ್ಕೂಲ್ಗಳಲ್ಲಿ ಸೇರಿಸುವುದು, ಟ್ಯೂಷನಿಗೆ ಕಳಿಸುವುದು, ಈ ರೀತಿ ಎಲ್ಲ ಮಾಡ್ತಾರೆ. ಆದರೆ ಇದು ಇದಕ್ಕೆ ಸುಲಭವಾಗಿ ಅಂದರೆ ನಿಮ್ಮ ಮಕ್ಕಳಿಗೆ ವಿದ್ಯೆ ಸ ವಿದ್ಯೆದ ಸಲುವಾಗಿ ಮಾಡುವ ಸುಲಭ ಉಪಾಯಗಳು ಅಂದರೆ ಅಂದರೆ ಯಾವ ರೀತಿ ಮಕ್ಕಳಿಗೆ ವಿದ್ಯೆ ತಲೆಗೆ ಹತ್ತುವುದು ಹಾಗೂ ಓದಿದ್ದು ನೆನಪ ನೆನಪಿಗೆ ಬರಲಿಕ್ಕೆ ಸರಳವಾದಂಥ ವಿಚಾರ, ಸರಳವಾದಂಥ ಪರಿಹಾರಗಳು. ಪ್ರತಿ ಬುಧವಾರ ಬುಧ ಹೋರದಲ್ಲಿ, ಅಂದರೆ ಬೆಳಗ್ಗೆ ಆರರಿಂದ ಏಳರ ಒಳಗೆ ಗಣಪತಿಯ ದರ್ಶನ, ಗಣಪತಿಯ ಪ್ರಾರ್ಥನೆ, ಗಣಪತಿಗೆ ಗರಿಕೆ ಅರ್ಪಣೆ, ಗಣಪತಿಗೆ ಈ ಇಷ್ಟವಾದಂಥ ಮೋದಕ ಅರ್ಪಣೆ, ಗಣಪತಿನಿಗೆ ಈ ಲಾಡು ಚೂರು, ಈ ರೀತಿ ಅರ್ಪಣೆ ಮಾಡೋದ್ರಿಂದ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಕಾಣುತ್ತದೆ. ಇದು ನಿಯಮಿತವಾಗಿ ನಲವತ್ತು ಎಂಟು ವಾರಗಳು ಮಾಡತಕ್ಕಂಥ, ಒಂದು ವಾರ ಮಾಡೋದು, ಎರಡು ವಾರ ಬಿಡೋದು, ಎರಡು ವಾರ ಮಾಡೋದು, ನಾಲ್ಕು ವಾರ ಬಿಡೋದು, ಈ ರೀತಿ ಆಗಬಾರದು. ಎರಡನೇ ವಿಚಾರ, ಲಕ್ಷ್ಮೀ ಹಯಗ್ರೀವ ದರ್ಶನ ಮಾಡಿಸುವುದು ಮಕ್ಕಳಲ್ಲಿ ಅಭಿವೃದ್ಧಿ ಆಗುತ್ತದೆ. ಆಮೇಲೆ ನಿಮ್ಮ ಮಕ್ಕಳು ಓದುವ ಸಮಯದಲ್ಲಿ ಪ್ರತಿನಿತ್ಯ ಸರಸ್ವತಿಯ mantra, ಗಣಪತಿಯ ಮಂತ್ರವನ್ನು ಪಠನೆ ಮಾಡುವುದು. ಸರಸ್ವತಿಯ mantra: ಶ್ರೀ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭ ಕರಶ್ಮಿಣಿ ಸಿದ್ಧಿ ಭವತು ಈ ಮೇ ಸದಾ. ಈ ಮಂತ್ರವನ್ನು ಅನಿಮಿತವಾಗಿ ಅಂದರೆ ಕನಿಷ್ಠ ಇಪ್ಪತ್ತೆಂಟು ಸಾರಿ ಆದರೂ ಮಕ್ಕಳು ಹೇಳಬೇಕು. ಈ ಈ ಮಂತ್ರವನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಮತ್ತೊಂದು ಉಪಾಯ, ನಮ್ಮ ವಿದ್ಯಾದಾತ ಅಂದರೆ ಗಣಪತಿಯ ಮಂತ್ರ. ತಾವು ಓದುವ ಕೋಣೆಯಲ್ಲಿ ಮಕ್ಕಳು ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ನಮ್ಮ ವಿದ್ಯೆಗೆ ಅಧಿಪತಿ ಆದಂಥ ವಿಘ್ನೇಶ್ವರನ ಮಂತ್ರವಾದಂಥ ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಿಯೇ ನಮಃ ಈ ಮಂತ್ರವನ್ನು ಕನಿಷ್ಠ ಇಪ್ಪತ್ತೆಂಟು ಸಾರಿ ಪಠನೆ ಮಾಡುವುದರಿಂದಲೂ, ಹಾಗೂ ಮತ್ತೊಂದು ಉಪಾಯವೆಂದರೆ ಮಕ್ಕಳ ಸ್ಟಡಿ ರೂಮಲ್ಲಿ ಒಂದು ಕಟ್ಟಿಗೆ ವೀಣೆ ಇಡುವುದರಿಂದಲೂ, ನಿಮ್ಮ ಮನೆಯಲ್ಲಿ ಒಂದು ಹಂಸದ ಫೋಟೋ ಹಾಕೋದರಿಂದಲೂ, ಅಥವಾ ಸರಸ್ವತಿಯ ಅಂದರೆ ಸ್ಥಿರ ಬಂಡೆಯ ಮೇಲೆ ಕುಳಿತಂಥ ಸರಸ್ವತಿಯ ಭಾವಚಿತ್ರ ಇಡುವುದರಿಂದಲೂ, ಹಾಗೂ ನಿಯಮಿತವಾಗಿ ಅಂದರೆ ಮೂಲ ನಕ್ಷತ್ರದಲ್ಲಿ ಶ್ರೀ ಅಂದರೆ ಅವರು ಓದುವ ಸಮಯದಲ್ಲಿ ಅವರಿಗೆ ತಂಪು ಆದಂಥ ನೀರನ್ನು ಅಥವಾ ಅವರ ಒಂದು ಕಾನ್ಸಂಟ್ರೇಷನ್ ಅಂದರೆ ಏಕಾಗ್ರತೆ ಸಲುವಾಗಿ ಮಕ್ಕಳಿಗೆ, ಅಂದರೆ ವಿಶೇಷವಾಗಿ ಮಕ್ಕಳಿಗೆ ಸಿಹಿ ತಿನಿಸು ತಿನ್ನಿಸುವುದರಿಂದಲೂ ಮಕ್ಕಳಲ್ಲಿ ಓದಿನ ಕಡೆಗೆ ಹೆಚ್ಚಿನ ಗಮನ ಸಿಗುತ್ತದೆ. ನನ್ನ ಚಾನಲ್ನನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ನಮಸ್ಕಾರ.